ಜೈ ವೀರಚಂದ್ರಹಾಸ.
ಇಷ್ಟೊಂದು ಅದ್ಭುತವಾಗಿ ನಾನು ಕಣ್ತುಂಬಿಕೊಳ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ಅಂದರೆ ಇದರ ಒಂದು ಸ್ವಲ್ಪ ಹೊತ್ತು ಬೇಕು ಇದರ ಹೊರಗೆ ಬರೋಕ್ಕೆ.
ವಿಶೇಷ ಏನಂದರೆ, ಯಕ್ಷಗಾನಕ್ಕೆ ಯಾವುದೇ ಲೋಪವಿಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ಅದನ್ನು ಅಷ್ಟು ನೀಟಾಗಿ, ಯಕ್ಷಗಾನವನ್ನು ಅಷ್ಟು ನೀಟಾಗಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಕಾಳಗಗಳು, ಯುದ್ಧ, ಮನಸ್ತಾಪಗಳು. So we started to connect it. It's really ಒಂದು ಹೊಸ ಎಕ್ಸ್ಪೀರಿಯನ್ಸ್.
ನಿಜವಾಗಿಯೂ ಒಂದು ಅದ್ಭುತವಾದ ಒಂದು ಅನುಭವ. ನಿಜವಾಗಿಯೂ ಒಂದು ಸಿನಿಮಾವನ್ನು ಈ ರೀತಿಯಾಗಿ ಮಾಡಬಹುದಾ ಅನ್ನೋ ಒಂದು ಅದ್ಭುತ ಒಂದು ಅನುಭವ. ನಾವು ಚಂದ್ರಹಾಸವನ್ನು ಯಕ್ಷಗಾನದ ಮುಖಾಂತರ ನಾವು ನೋಡಿದ್ದೇವೆ. ಆದರೆ ಸಿನಿಮಾದಲ್ಲಿ ಈ ರೀತಿಯಾಗಿ ಎಲ್ಲ ಪಾತ್ರವನ್ನು ಸೃಷ್ಟಿ ಮಾಡಬಹುದಾ? ಅದ್ಭುತ. ನಿಜವಾಗಿ ಅದೆಷ್ಟೋ ಕಲಾವಿದರನ್ನು ಯೂಸ್ ಮಾಡಿದ ಒಂದು ರೀತಿ ನಿಜವಾಗಿಯೂ ನಿರ್ದೇಶಕರ ಕೈಚಳಕ ಮೆಚ್ಚಲೇಬೇಕು. ಹ್ಯಾಟ್ಸಪ್ ನಿಜವಾಗಿ. ಅಂದರೆ ಇಷ್ಟೊಂದು ಜನರನ್ನು ಸೇರಿಸಿ, ಇಲ್ಲಿ ವಿಶೇಷ ಏನಂದರೆ, ಯಕ್ಷಗಾನಕ್ಕೆ ಯಾವುದೇ ಲೋಪವಿಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ಅದನ್ನು ಅಷ್ಟು ನೀಟಾಗಿ, ಯಕ್ಷಗಾನವನ್ನು ಅಷ್ಟು ನೀಟಾಗಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸಿನಿಮಾ ಇದಕ್ಕೂ ಅದೆಷ್ಟೋ ಕಲಾವಿದರನ್ನು ಜೋಡಿಸಿ ಯಕ್ಷಗಾನಕ್ಕೆ ಎಲ್ಲಿಯೂ ಅಪಚಾರ ಆಗದಂತೆ ತುಂಬ ಚೆನ್ನಾಗಿ ಈ ಸಿನಿಮಾದ ಮುಖಾಂತರ ರವಿ ಬಸ್ರೂರ್ ಸರ್ ಅವರು ತೋರಿಸಿದ್ದಾರೆ. ನಿಜವಾಗಿಯೂ ಇದೊಂದು ಅದ್ಭುತ ಸಿನಿ ಕಾವ್ಯ. ನಮಗೆ ತುಂಬ ಖುಷಿಯಾಯಿತು. ಇಂಥ ಪ್ರಯೋಗ ಮಾಡಲು ಸಾಧ್ಯವೋ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಸರ್ ಅವರು. ಇನ್ನಷ್ಟು ಇಂಥ ಪ್ರಯೋಗಗಳು ಆಗಲಿ. ನಾನು ಕೇಳಿಕೊಳ್ಳುವುದಿಷ್ಟೇ, ಕರಾವಳಿಯ ಗಂಡು ಕಲೆಯಾದ ಯಕ್ಷಗಾನವನ್ನು ಸಿನಿಮಾ ರೀತಿಯಲ್ಲಿ ತೋರಿಸಿದ್ದಾರೆ. ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ಈ ಸಿನಿಮಾ ರಾಷ್ಟ್ರ ಮಟ್ಟದಲ್ಲಿ ಯಶಸ್ವಿ ಆಗಬೇಕು. ಅಷ್ಟೇ ನನ್ನ ಕೋರಿಕೆ. All the best. Thank you.
ನಮಸ್ತೆ. ಬಹುಶಃ ನನ್ನ 5ನೇ ವಯಸ್ಸಿಗೆ ಅನಿಸುತ್ತೆ ಚಂದ್ರಹಾಸನ ಕಥೆಯನ್ನು ನಾನು ಮೊದಮೊದಲಾಗಿ ಕೇಳಿದ್ದು. ಅದನ್ನು ಈ 10-30 ವರ್ಷಗಳ ನಂತರ ಇಷ್ಟೊಂದು ಅದ್ಭುತವಾಗಿ ನಾನು ಕಣ್ತುಂಬಿಕೊಳ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ಒಟ್ಟಾಗಿ ಹೇಳಬೇಕು ಅಂತಂದರೆ ಸಿನಿಮಾಗಿಂತಲೂ ನನಗೆ ಅದ್ಭುತ ಅಂತ ಅನಿಸಿದ್ದು ಬಸ್ರೂರ್ ಸರ್ದು ಧೈರ್ಯ. ಯಾಕಂದರೆ ಫಸ್ಟ್ ಆಫ್ ಆಲ್ ಒಂದು ಯಕ್ಷಗಾನವನ್ನು ಟಚ್ ಮಾಡೋದೇ ತುಂಬ ದೊಡ್ಡ ಸಾಹಸ. ಅದು ನಾಳೆ ದಿನ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಅದು ದೊಡ್ಡ ಏನು ನೆಗೆಟಿವನ್ನು ಕೇಳಬೇಕಾಗಿರುವಂಥದ್ದು. ಅಂಥದ್ರಲ್ಲಿ ಯಕ್ಷಗಾನವನ್ನು ಏನು ಆ ಕಿರೀಟ ಕ್ರೌನ್ ಏನಿದೆ ಅದಕ್ಕೆ ಇನ್ನೂ ಒಂದು ಹೊಸ ಗರಿಯನ್ನು ಸಿಕ್ಕಿಸಿದಂಥ ಗ್ರೇಟ್ನೆಸ್ ಸರ್ದು. ಅಫ್ಕೋರ್ಸ್ ಈ ಅವ್ರದ್ದು ಸ್ಟುಡಿಯೋಯಿಂದಾಗಲಿ ನಾವೆಲ್ಲವನ್ನೂ ನೋಡ್ತಿದ್ದೀವಿ. ಅವರ ಕೆಲಸಗಳು, ಇದಕ್ಕಿಂತ ಮುಂಚಿನವರ ಸಿನಿಮಾಗಳು ಎಲ್ಲವೂ ಈ ಮಣ್ಣಿಗೆ ಸಂಬಂಧಪಟ್ಟಿರುವಂಥದ್ದು ಅಥವಾ ಭಾಷೆಗೆ ಸಂಬಂಧಪಟ್ಟಿರುವಂಥದ್ದು. ಅಂಥದ್ರಲ್ಲಿ ಇದರ ಟ್ರೈಲರ್ ಆಗಲಿ, ಇದರ ವಿಷಯಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದಾಗ, ಚಂದ್ರಹಾಸ ಅಂತ ಬಂದಾಗ ಹೋಗಿ ಒಮ್ಮೆ ಬಂದರೆ ನೋಡಬೇಕು ಅಂತ ನಾವು ಅಂದುಕೊಂಡಿದ್ದು. ಇವತ್ತು ನಿಜವಾಗ್ಲೂ ನಾವು ಕೊಟ್ಟ ಸಮಯಕ್ಕೆ ತುಂಬ ಏನು ಏನು ಹೇಳ್ಬೋದು ಅದಕ್ಕೆ? ಅದಕ್ಕೆ 100ರಷ್ಟು ನನಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಈ ಥರ ಎಲ್ಲ ಯೋಚಿಸೋರ ಮಧ್ಯೆ ನಮಗೂ ಒಂದು ಏನೋ ಒಂದು ಮಾಡೋಕ್ಕೆ ಸಾಧ್ಯತೆ ಇದೆಯಲ್ಲ ಅಂತ ನಮಗೆ ಒಂದು ಇನ್ಸ್ಪಿರೇಷನ್ ಆಗಿದ್ದಾರೆ ಸರ್. ಸರ್, ಮತ್ತೆ ಮತ್ತೆ ಥ್ಯಾಂಕ್ಫುಲ್ ಆಗಿದ್ದೀನಿ. ಓಕೆ, ಅಂದರೆ ಇದರ ಒಂದು ಸ್ವಲ್ಪ ಹೊತ್ತು ಬೇಕು ಇದರ ಹೊರಗೆ ಬರೋಕ್ಕೆ. ಎನಿವೆ, ಆಗಲಿ ಸರ್, ಇದಕ್ಕಿನ್ನ ನೆಕ್ಸ್ಟ್ ಪಾರ್ಟ್ ಸೆಕೆಂಡ್ ಬರೋದಿದೆ, ಕಾಯ್ತೀವಿ.
ನಮಸ್ಕಾರ. ನಾವು ಈ ಕರಾವಳಿಯವರು ಯಕ್ಷಗಾನವನ್ನೇ ಒಂದು ಬದುಕನ್ನಾಗಿ ರೂಪಿಸಿಕೊಂಡವರು. ನಮಗೆ ಬಹಳ ಒಂದು ಕುತೂಹಲ ಆಯಿತು, ಈ ಯಕ್ಷಗಾನವನ್ನು ಒಂದು ಸಿನಿಮಾದಲ್ಲಿ ಪರದೆಯ ಮೇಲೆ ಯಾವ ರೀತಿ ತರ್ತಾರೆ ಅಂತ ಹೇಳಿ. ನಾವು ಈ ಸಿನಿಮಾ ನೋಡ್ತಾ ಇದ್ದ ಹಾಗೆ ಆ ಪಾತ್ರ ನಾವಾಗಿ ಬಿಡ್ತೇವೆ. ಯಾಕಂತ ಹೇಳಿದ್ರೆ ಶುರುವಿಗೆ ಇದನ್ನು ಸ್ವಲ್ಪ ಅರಗಿಸ್ಲಿಕ್ಕೆ ಕಷ್ಟ ಆಯಿತು, ಯಾವ ರೀತಿಯಲ್ಲಿ ಇದನ್ನು ತಗೊಂಡು ಹೋಗ್ತಾರೆ, ಈ ಯಕ್ಷಗಾನವನ್ನು ಇದರಲ್ಲಿ ಹೇಗೆ ಇವರು ತರಬಹುದು ಅಂತೇಳಿ. ಕೊನೆ ಕೊನೆಗೆ ಇದು ನಮ್ಮನ್ನು ಆ ಪಾತ್ರದಲ್ಲಿ ನಾವು ಒಂದು ಪರಕಾಯ ಪ್ರವೇಶ ಮಾಡುವ ಹಾಗೆ ಆಯಿತು. ಆ ಒಂದು ಚಂದ್ರಹಾಸನ ಆಗಲಿ ಅಥವಾ ಅದರಲ್ಲಿ ಬಂದಂಥ ದುಷ್ಟಬುದ್ಧಿ ಆಗಲಿ ಅಥವಾ ಮದನ ಆಗಲಿ, ಪ್ರತಿಯೊಬ್ಬರು ಕೂಡ ಬಹಳ ಒಳ್ಳೆಯ ರೀತಿಯಲ್ಲಿ ಇದನ್ನು ಅಭಿನಯ ಮಾಡಿ ತೋರಿಸಿದ್ದಾರೆ. ನಮಗಂತೂ ಕೂತಲ್ಲೇ ಒಂದು ವಿಶೇಷವಾದಂಥ ಒಂದು ಉತ್ಸಾಹ ಅಲ್ಲಿ ಕಂಡು ಬಂತು. ಕೊನೆಗಂತೂ ಬಹಳ ಸುಂದರವಾಗಿ ಮನೋಜ್ಞವಾಗಿ ಇದನ್ನು ಚಿತ್ರೀಕರಿಸಿದ್ದಾರೆ. ಬಹಳ ಖುಷಿಯಾಯಿತು. ರವಿ ಬಸ್ರೂರವರ ಈ ಒಂದು ಪ್ರಯತ್ನ ಸಾರ್ಥಕ ಆಯಿತು. ನಾವು ಥಿಯೇಟರಿಂದ ಹೊರಗೆ ಬರುವಾಗ ನಾವು ಬೇರೆ ಒಂದು ಯಕ್ಷಲೋಕಕ್ಕೆ ಹೋದ ಹಾಗಾಯಿತು, ಅನುಭವ ಆಯಿತು. ಅಲ್ಲಿಂದ ಈ ಯಕ್ಷಲೋಕದಿಂದ ಹೊರಗೆ ಬಂದಂಥ ಒಂದು ಅನುಭವ ನನಗಾಗಿದೆ. ಮುಂದೆ ಇನ್ನೂ ಉತ್ತಮ ಉತ್ತಮ ಸಿನಿಮಾಗಳು ಇವರ ಗರಡಿಯಲ್ಲಿ ಮೂಡಿ ಬರಲಿ ಅಂತ ಆಶಿಸ್ತಾ, ಇಡೀ ತಂಡಕ್ಕೆ ಶುಭ ಹಾರೈಸ್ತಾ ಎಲ್ರಿಗೂ ವಂದಿಸ್ತೇನೆ. ತಂಡಕ್ಕೆ ಶುಭಾಶಯಗಳು. ಇದು ಬಹಳ ಒಂದು ಒಳ್ಳೆಯ ಒಂದು ಪ್ರಶಂಸೆ, ಮನ್ನಣೆ ಹಾಗೂ ಪ್ರಶಸ್ತಿಯನ್ನು ಗಳಿಸಲಂತ ಹಾರೈಸ್ತಾ ನನ್ನ ಶುಭಾಶಯಗಳನ್ನು ಇಲ್ಲಿ ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ಸೊ ಮೊದಲಿಗೆ ವೀರಚಂದ್ರಹಾಸ ಚಿತ್ರಕ್ಕೆ ಶುಭಾಶಯಗಳು. ಸೊ ನಾವು ಇಂಗ್ಲೀಷ್ ಮೂವೀಸಲ್ಲಿ ಮಾರ್ವಲ್ ಸೀರೀಸ್ ಆಗಿರ್ಬೋದು, ಅಂದರೆ ಡಿಫ್ರೆಂಟ್ ಕಾನ್ಸೆಪ್ಟನ್ನು ಅದರದ್ದೇ ಆದ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಲೈಕ್ VFX, animations. ಇಲ್ಲಿ ರವಿ ಬಸ್ರೂರ್ ಸರ್ ಅವರು ಈ ಒಂದು ಮೈಥಾಲಜಿಕಲ್ ಕಾನ್ಸೆಪ್ಟನ್ನು ಅವರು ಯಕ್ಷಗಾನದ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಓವರ್ ಆಲ್ ಸ್ಟೋರಿನ ಅವ್ರದ್ದೇ ಆದ ಒಂದು ಬ್ರೈನ್ ಚೈಲ್ಡ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. It's really first time experience ಮಾಡ್ತಾ ಇರೋದು. It's A first experience. ಒಂದು ಯಕ್ಷಗಾನವನ್ನೇ ಒಂದು ಮೈಥಾಲಜಿಕಲ್ ಸ್ಟೋರಿಯಾಗಿ ನಾವು ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡೋದಿದಲ್ಲ. It's A really ಒಂದು ಧೈರ್ಯ ಬೇಕು ಇದಕ್ಕೆ, ನನ್ನ ಪ್ರಕಾರ ಧೈರ್ಯ ಬೇಕು. ಯಾಕಂದರೆ ಎಲ್ಲರೂ ಕನ್ಸು ಕಾಣ್ಬೋದು, ಆದರೆ ಆಡಿಯನ್ಸಿಗೆ ಅದು ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋದು ಈಗ ಫಸ್ಟ್ ಫ್ಯೂ ಮಿನಿಟ್ಸ್ ಡೈಜೆಷನ್ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಇದು ಹೇಗೆ ರಂಗಸ್ಥಳದಲ್ಲಿ ಯಕ್ಷಗಾನ ನೋಡಿ ಅಭ್ಯಾಸ ಇದೆ, ಇದನ್ನ ಹೇಗೆ ಹೇಗೆ ರಿಸೀವ್ ಮಾಡೋಣ ಇದನ್ನ ಅನ್ನೋದು ಗೊತ್ತಾಗ್ತಿಲ್ಲ. ಮತ್ತೆ ಮತ್ತೆ ಹೋಗ್ತಾ ಹೋಗ್ತಾ ನಾವೇ ಕನೆಕ್ಟ್ ಆಗ್ತಾ ಹೋದ್ವಿ ಕ್ಯಾರೆಕ್ಟರ್ ಜೊತೆ. ಅಂದರೆ ಒಂದು ಟ್ರಾವೆಲಿಂಗ್, ಆ ಕುದುರೆಯಿಂದ ಇಲ್ಲಿಗೆ ಹೋಗುತ್ತಾರೆ, ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಬರ್ತಾರೆ. ಸೊ ಒಂದು ಕ್ಯಾರೆಕ್ಟರ್ ಜೊತೆ ನಾವು ಕನೆಕ್ಟ್ ಆಗ್ತಾ ಹೋದ್ವಿ. ಆ್ಯಂಡ್ ಕನೆಕ್ಟ್ ಆಗ್ತಾ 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 ಅದು ಹೇಗೆ ಹೋಯ್ತಂದರೆ ಕಾಳಗಗಳು, ಯುದ್ಧ, ಮನಸ್ತಾಪಗಳು. So we started to connected. It's really ಒಂದು ಹೊಸ ಎಕ್ಸ್ಪೀರಿಯನ್ಸ್. ಎಕ್ಸ್ಪೀರಿಯನ್ಸ್ ಅಂತೂ ರಿಯಲಿ ಹೊಸ್ತು. ಯಾಕಂದರೆ ಈಗ ಇಂಗ್ಲೀಷ್ ಮೂವಿಲೂ ಅಷ್ಟೇ, ಹಾಲಿವುಡ್ ಮಾರ್ವಲ್ ಸೀರೀಸ್ ಏನೇ ತಗೊಂಡ್ರೆ ಅದನ್ನು ಅದರದೇ ಆದ ಪಾಯಿಂಟ್ ಆಫ್ ವ್ಯೂ ಹೋಗ್ತಾರೆ. ಬಟ್ ರವಿ ಬಸ್ರೂರ್ ಸರ್ ಅವರು ಯಕ್ಷಗಾನನ ಆಯ್ಕೆ ಮಾಡಿದ್ದಾರೆ. ಆ್ಯಂಡ್ ನಮ್ಮ ದಕ್ಷಿಣ ಕನ್ನಡ ನಾವಂತೂ ತುಂಬ, ನಮ್ಮ ತಂದೆ ತಾಯಿಗಳು ಅದನ್ನು ತುಂಬ ಪ್ರೀತಿಸ್ತಾರೆ. ಈಗ ನಾವು ಕೂಡ ಒಂದು ಮಕ್ಳಿಗೆ ಸ್ಟೋರಿ ಹೇಳೋಕ್ಕಾಗಲ್ಲ, ಆದರೆ ಚಿತ್ರದ ಮೂಲಕ ಸ್ಟೋರಿನ ಅವರು ಕನ್ವೆ ಮಾಡಿದ್ದಾರೆ. It's really cool, ಚೆನ್ನಾಗಿದೆ, ಹೊಸ ಎಕ್ಸ್ಪೀರಿಯನ್ಸ್. All the best.
Hi, ನಮಸ್ತೆ ಎಲ್ರಿಗೂ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಚಿಕ್ಕ ವಯಸ್ಸಿನಿಂದಲೇ ಯಕ್ಷಗಾನವನ್ನು ನೋಡ್ತಾ ಬೆಳೆದಂಥವ್ರು ನಾವು. ಮಂಗಳೂರು ಮತ್ತೆ ಕುಂದಾಪುರ ಭಾಗದವರಿಗೆ ಯಕ್ಷಗಾನ ಅಂದ್ರೆ ಅದೊಂದು ನೋಡುವಂಥ ಖುಷಿಯೇ ಬೇರೆ. ಆದ್ರೆ ಅದನ್ನೊಂದು ಸಿನಿಮಾ ರೂಪದಲ್ಲಿ ತೋರಿಸುವಂತ ಒಂದು ವಿಭಿನ್ನವಾದ ಪ್ರಯತ್ನದಲ್ಲಿ ರವಿ ಬಸ್ರೂರ್ ಸರ್ ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದ್ರೆ ಒಂದು ಅದ್ಧೂರಿಯಾದ ಒಂದು ಸಿನಿಮಾ, ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ತುಂಬಾ ಒಂದು ರೋಮಾಂಚನಕಾರಿಯಾದಂತಹ ದೃಶ್ಯಗಳು ಈ ಸಿನಿಮಾದಲ್ಲಿದೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ನಾವು ಫ್ಯಾಮಿಲಿ ಸಮೇತ ಬಂದು ಈ ಒಂದು ಸಿನಿಮಾವನ್ನು ನೋಡಿದ್ವಿ. ದಯವಿಟ್ಟು ಎಲ್ಲರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಈ ಸಿನಿಮಾವನ್ನು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಯಕ್ಷಗಾನವನ್ನು ಒಂದು ಇಲ್ಲಿವರೆಗೆ ನಾವು ರಂಗಸ್ಥಳದಲ್ಲಿ ನೋಡ್ತಿದ್ವಿ, ಅದನ್ನೊಂದು ಸಿನಿಮಾ ಪರದೆಯಲ್ಲಿ ಒಂದು ತೋರಿಸುವಂತಹ ಒಂದು ಒಳ್ಳೆ ಪ್ರಯತ್ನವನ್ನು ಮಾಡಿದ್ದಾರೆ. ರವಿ ಬಸ್ರೂರ್ ಸರ್ ಎಲ್ರಿಗೂ ಗೊತ್ತಿರುವ ಒಂದು ವ್ಯಕ್ತಿ. ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಅವರು ತುಂಬಾ ಪ್ರಸಿದ್ಧಿಯನ್ನು ಪಡೆದಂತವರು, ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ಒಳ್ಳೆ ಒಳ್ಳೆ ನಿರ್ದೇಶಕರು ಕೂಡ ಹೌದು. ಹಾಗಾಗಿ ಮತ್ತೊಮ್ಮೆ ಇಡೀ ತಂಡಕ್ಕೆ ನಮ್ಮ ಕಡೆಯಿಂದ ಆಲ್ the best, ಒಳ್ಳೆಯದಾಗಿ.
ನಮಸ್ತೆ. ಒಂದು ನಿರ್ದೇಶಕ ಈ ರೀತಿ ಒಂದು ಥಿಂಕ್ ಮಾಡ್ಬೋದಾ ಅಂತ ಹೇಳಿದನ್ನ ಒಂದು ನಮ್ಮ ರವಿ ಬಸ್ರೂರ್ ಸರ್ ನಮಗೊಂದು ತೋರಿಸ್ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಒಂದು ಯಕ್ಷಗಾನನ ನಾವೊಂದು ಸ್ಟೇಜಲ್ಲಿ ನೋಡ್ತಾ ಇದ್ವಿ, ಈಗ ಒಂದು ಥಿಯೇಟ್ರಲ್ಲಿ ಈ ರೀತಿಯ ಫೀಲ್ ಕೊಟ್ಟು ಎಲ್ರಿಗೊಂದು ಯುವ ನಿರ್ದೇಶಕರು ಕೂಡ ಈ ರೀತಿ ಥಿಂಕ್ ಮಾಡ್ಬೋದು, ಒಂದು ಹೊಸ ಪ್ರಯತ್ನವನ್ನು ರವಿ ಬಸ್ರೂರ್ ಸರ್ ಮಾಡಿದ್ದಾರೆ. ಅವ್ರ ಜೊತೆ ಅಷ್ಟು ಕೆಲಸ ಮಾಡಿದ ಎಲ್ರಿಗೂ ಫಸ್ಟ್ ಆಫ್ ಆಲ್ ನಾನು ಕಂಗ್ರ್ಯಾಚುಲೇಷನ್ಸ್. ಇಂಥ ಥಿಂಕಿಂಗ್ ನಾವಂತೂ ಇಮ್ಯಾಜ್ ಮಾಡಲಿಕ್ಕೂ ಆಗಲಿಲ್ಲ. ಅಂದರೆ ನಮಗೆ ಅಷ್ಟು ಇದಿಲ್ಲ, ಒಂದು ಈ ಥರ ಪ್ರಯತ್ನ ಮಾಡ್ಬೋದು ಅಂತ ರವಿ ಬಸ್ರೂರ್ ನಮಗೆ ತೋರಿಸಿಕೊಟ್ಟಿದ್ದಾರೆ.
Thank you, ಒಳ್ಳೇದಾಗಲಿ. ಅಂದರೆ ನಮ್ಮೂರಿನವರು, ಈಗ ದಕ್ಷಿಣ ಕನ್ನಡದವರು ಆಲ್ಮೋಸ್ಟ್ ಈ ಚಿತ್ರವನ್ನು ನೋಡಬೇಕು. ಅಂದರೆ ಯಕ್ಷಗಾನ ನಮ್ಮ ಒಂದು ರಕ್ತದಲ್ಲಿರುವಂಥ ಒಂದು ಕಲೆ. ನಾವೆಲ್ಲ ಈ ಚಿತ್ರವನ್ನು ಪ್ರೋತ್ಸಾಹ ಮಾಡಿದರೆ ಇನ್ನು ಮುಂದೆ ಕೂಡ ಇಂಥ ಪ್ರಯತ್ನನ ನಮ್ಮವರು, ನಮ್ಮ ಮಣ್ಣಿನವರು ಮಾಡ್ಬೋದು. ಹಾಗೆ ಎಲ್ಲರೂ ನಾನು ಸ್ಪೆಷಲಾಗಿ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ಇಂಥ ಒಂದು ಟ್ರೈನ, ಇಂಥ ಒಂದು ಪ್ರಯತ್ನನ ನಾವೆಲ್ಲ ಪ್ರೋತ್ಸಾಹಿಸಬೇಕು. ನಮ್ಮವರು ನಮ್ಮ ಕಲೆನ ಇನ್ನಷ್ಟು ಎತ್ತರಕ್ಕೆ ತಗೊಂಡು ಹೋಗಬೇಕು. ಅದಕ್ಕೆ ನಮ್ಮೂರಿನವರು ಫಸ್ಟ್ ಆಫ್ ಆಲ್ ನಮ್ಮ ದಕ್ಷಿಣ ಕನ್ನಡದವರು ಬಂದು ಈ ಚಿತ್ರನ ನೋಡಬೇಕು. ಬರ್ತೀರಂತ ನನ್ನ ನಿರೀಕ್ಷೆ ಇದೆ. Thank you.
ನಾನು ಇವಾಗ PVRಲ್ಲಿ ವೀರಚಂದ್ರಹಾಸ ಎಂಬ ಒಂದು ಯಕ್ಷಗಾನಕ್ಕೆ ಸಂಬಂಧಪಟ್ಟಂಥ ಒಂದು ಸಿನಿಮಾವನ್ನು ನೋಡಿ ಬಂದೆ. ಭಾರಿ ಒಂದು ಅದ್ಭುತವಾದ ಸಿನಿಮಾ ಇದು. ನೋಡಿ ತುಂಬ ತುಂಬ ಖುಷಿಯಾಯಿತು ನನಗೆ. ಯಾಕೆಂತ ಹೇಳಿದರೆ ಈ ಸಿನಿಮಾವನ್ನು ತೆಗೆದಂಥ ಪ್ರೊಡ್ಯೂಸರ್ಗೆ ಹಾಗೂ ಡೈರೆಕ್ಟರ್ಗಳಿಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂತ ಹೇಳಿದರೆ ಇದೊಂದು ಒಳ್ಳೆಯ ಒಂದು ಸಿನಿಮಾ, ಭಾಳ ಒಂದು ಅದ್ಭುತವಾಗಿ ಮೂಡಿ ಬಂದಿದೆ. ಇದನ್ನು ಎಲ್ಲರೂ ಕೂಡ ಯಕ್ಷಗಾನ ಕಲಾವಿದರು ನೋಡಬೇಕು ಹಾಗೂ ಊರಿನ ಎಲ್ಲರೂ ಕೂಡ ಸಿನಿಮಾ ಪ್ರಿಯರು ಈ ಸಿನಿಮಾವನ್ನು ನೋಡಿ ಇದಕ್ಕೆ ಪ್ರೋತ್ಸಾಹ ಮಾಡಬೇಕಂತೇಳಿ ಎಲ್ಲರಲ್ಲಿ ಕೂಡ ನಾನು ಕೇಳ್ತಾ ಇದ್ದೇನೆ.
Thank you so much sir, ಇಂಥ ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ. ಸೊ ಎಲ್ಲರೂ ಹೋಗಿ ಥಿಯೇಟರಲ್ಲಿ ಸಿನಿಮಾ ನೋಡಿ. ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ಯಕ್ಷಗಾನ ಪ್ರಿಯರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಬಂದು ಥಿಯೇಟರಲ್ಲಿ ಸಿನಿಮಾ ನೋಡಿ ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much sir.
ನಮಸ್ಕಾರ. ಮಲಯಾಳಂ ಸಿನಿಮಾದಲ್ಲಿ ಅಥವಾ ಬೇರೆ ಭಾಷೆ ಸಿನಿಮಾದಲ್ಲಿ ಪ್ರಯತ್ನಗಳಾಗ್ತವೆ, ನಮ್ಮ ಭಾಷೆಯಲ್ಲಿ ಆಗ್ತಾ ಇಲ್ಲ ಹೇಳುವುದನ್ನ ಮತ್ತೆ ರವಿ ಬಸ್ರೂರವರು ಅದನ್ನ ಸುಳ್ಳು ಮಾಡಿ ಹಾಕಿದ್ದಾರೆ. ಆ್ಯಂಡ್ ಕರಾವಳಿಗನಾಗಿ ನನಗೆ ಇದು ಸಿನಿಮಾ ತುಂಬ ಪರ್ಸನಲ್ ಆಗ್ತದೆ. ಯಾಕಂದ್ರೆ ಯಕ್ಷಗಾನವನ್ನು ನೋಡ್ಕೊಂಡು ಬೆಳ್ಕೊಂಡು ಬಂದವರಿಗೆ ಇವತ್ತುವರೆಗೂ ನೋಡದ, ಅವ್ರು ಇವತ್ತುವರೆಗೂ ಅನುಭವ ಆಗದ, ಇನ್ನು ಮುಂದೆ ಆಗದೇ ಇರ್ಬೋದು ಅನ್ನುವಂತಹ ಒಂದು ಅನುಭವ ಥಿಯೇಟ್ರಲ್ಲಿ ಸಿಕ್ಕಿತು. ಎಸ್ಪೆಷಲಿ ಸೌಂಡ್ ಬಗ್ಗೆ ನಾವು ಮಾತಾಡಲೇಬೇಕು ಅಂತಿಲ್ಲ, ರವಿ ಬಸ್ರೂರವರಿದ್ದಾರೆ. ಆ್ಯಂಡ್ ಇಂಥ ಸಿನಿಮಾ ಮತ್ತೆ ಬಂದರೆ, ಇಂಥ ಪ್ರಯತ್ನಗಳು ಬೇರೆ ಬೇರೆ ಕಡೆಯಿಂದ ಆದರೆ ಕನ್ನಡ ಸಿನಿಮಾದಲ್ಲಿ ಇನ್ನಷ್ಟು ಎಕ್ಸ್ಪೆರಿಮೆಂಟ್ಸ್ಗಳಾಗ್ತವೆ ಹೇಳುವಂಥ ನನ್ನ ಅನುಭವ, ನನ್ನ ಒಂದು ಅಭಿಪ್ರಾಯ. ಆ್ಯಂಡ್ ರವಿ ಬಸ್ರೂರ್ ಅವರಿಗೆ ಒಂದು ರಿಕ್ವೆಸ್ಟ್, ಪ್ರಯತ್ನವನ್ನು ಮಾಡ್ತಾ ಇರಿ, ನಿಲ್ಲಿಸಬೇಡಿ ಅಂತ ಹೇಳುವಂಥ ಒಂದು ರಿಕ್ವೆಸ್ಟ್. ಆ್ಯಂಡ್ ಇದನ್ನು ಎಸ್ಪೆಷಲಿ ನಮ್ಮ ಭಾಗದವ್ರು ನೋಡಬೇಕು. ಆ್ಯಂಡ್ ನಮ್ಮ ಭಾಗದ ಫಿಲ್ಮ್ ಮೇಕರ್ಸಿಗೆ ಒಂದು ಸೂಚನೆಯನ್ನು ನೀಡಿದಾಗಿದೆ, ನಿಮ್ಮ ಭಾಗದ ನಿಮ್ಮ ಕತೆಗಳನ್ನೇ ತೆಗೆದು ಸಿನಿಮಾ ಮಾಡಿ ಹೇಳುವಂಥ ಒಂದು ಸೂಚನೆಯನ್ನು ರವಿ ಬಸ್ರೂರ್ ಅವರು ಕೊಟ್ಟಿದ್ದಾರೆ. ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ನಾವು ಎದುರು ಮುಂದೆ ಹೋಗಬೇಕು. ಆ್ಯಂಡ್ ಆಡಿಯನ್ಸನ್ನು ನಾನು ಕರೀತಾ ಇದ್ದೇನೆ, because ಇದು ನಾವು ನೋಡಬೇಕಾದ ಸಿನಿಮಾ. ನಮ್ಮ ಭಾಗದವ್ರು ನೋಡದಿದ್ರೆ ಅದು ಹೊರಗೆ ಹೋಗುವ ಚಾನ್ಸಸ್ ಸ್ವಲ್ಪ ಕಮ್ಮಿ ಇರ್ತದೆ. ಸೊ ಎಲ್ಲರೂ ಬನ್ನಿ, ಎಸ್ಪೆಷಲಿ ದಕ್ಷಿಣ ಕನ್ನಡದವರು ಎಲ್ಲರೂ ಬಂದು ವೀರಚಂದ್ರಹಾಸವನ್ನು ಗೆಲ್ಲಿಸಿಕೊಡ್ಬೇಕು. Thank you.
ನಮಸ್ತೆ, ನಾನು ಕೃಷ್ಣಪ್ಪ ಕೋಟೆಕಾರ ಅಂತೇಳಿ, ಯಕ್ಷಗಾನ ಕಲಾವಿದ, ಹವ್ಯಾಸಿ ಕಲಾವಿದ. ಸುಮಾರು 40-45 ವರ್ಷದಿಂದ ಯಕ್ಷಗಾನ ಫೀಲ್ಡಲ್ಲಿದ್ದೇನೆ. ಇವತ್ತೊಂದು ಒಳ್ಳೆಯ ಸಿನಿಮಾ ನೋಡಿದಾಗೆ ಆಯಿತು. ಯಕ್ಷಗಾನದ ಸಿನಿಮಾ ನೋಡಿದಾಗೆ ಬಹಳ ಖುಷಿ ಆಯ್ತು ನನಗೆ. ಅಂದರೆ ಈ ಹಿಂದೆ ಯಕ್ಷಗಾನವನ್ನು ಸೀನ್ ಸೀನರಿ ಅಂತೇಳಿ ಇದೇ ಮಂಗಳೂರಲ್ಲಿ 50 ವರ್ಷಕ್ಕೆ ಮೊದಲು ಟೆಂಟ್ ಟೈಪ್ ಮಾಡಿ ಮಾಡ್ತಾಯಿದ್ರು. ಅದರಲ್ಲೂ ಕೂಡ ಇದೇ ಟೈಪಲ್ಲಿ ವಿಷಯ ಸೀನರಿಗಳನ್ನು ಮೂವ್ ಮಾಡಿ ಅದರಲ್ಲಿ ಯಕ್ಷಗಾನ ಮಾಡ್ತಾರೆ. ಕರ್ನಾಟಕ ಮೇಳದವರು ಮಾಡ್ತಾ ಇದ್ರು ಮುಂಚೆ. ಈ ಪ್ರಯತ್ನಕ್ಕೆ ನಾನು ಮೆಚ್ಚುತ್ತೇನೆ. ಎಲ್ರಿಗೂ ಶುಭವಾಗಲಿ.
ಈಗ ವೀರಚಂದ್ರ ಸರ್ ನೋಡ್ಕೊಂಡ್ ಬಂದಿದ್ದೀನಿ. ತುಂಬ ಚೆನ್ನಾಗಿರುವಂಥ ಒಂದು ಮೂವಿ. ಯಕ್ಷಗಾನವನ್ನು ಯಾವ ರೀತಿ ತೋರಿಸ್ಬೋದು ಅಂತ ಹೇಳಿ ಈ ವೀರಚಂದ್ರ ಸರ್ ತೋರಿಸಿದ್ದಾರೆ. ರವಿ ಬಸ್ರೂರ್ ಸರ್ಗೆ ಅವರಿಗೆ ನಾನು thanks ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ಈ ಜಿಲ್ಲೆಯಲ್ಲಿ ಯಕ್ಷಗಾನ ಎಲ್ರಿಗೂ ಗೊತ್ತಿದೆ ಯಾವ ಥರ ಇದೆ ಅಂತ ಹೇಳಿ. ಇಲ್ಲಿ ಮಾತ್ರ ಇಲ್ಲಿ ಎಲ್ಲರೂ ಭಾರಿ ಇಂಟ್ರೆಸ್ಟಲ್ಲಿ ಯಕ್ಷಗಾನ ನೋಡ್ತಾರೆ ಹೊರಗಡೆ ಅಷ್ಟೇ. ಈ ವೀರಚಂದ್ರಹಾಸನ ಅಷ್ಟೇ ಎಲ್ಲರೂ ನೋಡಲಿ ಅಂತ ಹಾರೈಸ್ತೇನೆ. ಆದರೂ ನಮ್ಮ ಕನ್ನಡದಲ್ಲಿ ಕನ್ನಡದವರು ಎಲ್ಲರೂ ನೋಡಿ, ಇದು ಡಿಫರೆಂಟ್ ಆದ ಒಂದು ಮೂವಿ, ಎಲ್ಲರೂ ನೋಡಿ ಈ ಚಿತ್ರತಂಡಕ್ಕೆ ಹಾರೈಸಿ ಅಂತ ಹೇಳ್ತಾ ಇದ್ದೀನಿ. Thank you so much.
ನಮಸ್ಕಾರ ಎಲ್ರಿಗೂ. ರವಿ ಬಸ್ರೂರ್ ಸರ್ ಅನ್ನ ನಾವು ಯಾವಾಗಲೂ ಮ್ಯೂಸಿಕಲ್ ನೋಡಿರ್ಬೋದು. ಇಂಡಿಯಾ ಲೆವೆಲಲ್ಲಿ ಅವ್ರು ಸಿನಿಮಾ ಮಾಡಿದ್ದಾರೆ, ಸಿನಿಮಾದ ಹೆಸರು ಮಾಡಿದ್ದಾರೆ. ಅವರು ಡೈರೆಕ್ಷನ್ ಮಾಡಿದ್ರೆ ಅಂದ್ರೆ ವೀರಚಂದ್ರಹಾಸ. ಮೊದಲಿಗೆ ನಾನು ಈ ಸಿನಿಮಾ ಸ್ಟಾರ್ಟ್ ಆಗುವಾಗ ನಾನು ಈ ಯಕ್ಷಗಾನದ ಬಗ್ಗೆ ಹೇಳುವಾಗ, ನಾವೆಲ್ಲ ಯಕ್ಷಗಾನ ಸಣ್ಣ ವಯಸ್ಸಲ್ಲಿ ನೋಡಿರೋದು. ಅಂದ್ರೆ ಈಗ ರೀಸೆಂಟಾಗಿ ಯಕ್ಷಗಾನ ಹೋಗೋದು ಕಡಿಮೆ, ಅಂದ್ರೆ ದೇವಿ ಮಹಾತ್ಮೆ ಆಗುವಾಗ ನೋಡ್ತಾ ಇರ್ತೇವೆ. ಆದ್ರೆ ಒಂದು ಸಿನಿಮಾದಲ್ಲಿ ಯಕ್ಷಗಾನ ತೋರಿಸ್ಬೋದು, ಯಕ್ಷಗಾನನ ಈ ರೀತಿ ಸಿನಿಮಾದಲ್ಲಿ ತೋರಿಸ್ಬೋದು ಅಂತ ನೋಡುವಾಗ ನಿಜವಾಗ್ಲೂ ಆಶ್ಚರ್ಯ ಇದೆ. ಯಾಕಂದ್ರೆ ಬರೋ ಎಲ್ಲ ಕ್ಯಾರೆಕ್ಟರ್ ಇರ್ಬೋದು, ಪ್ರತಿಯೊಬ್ರು ಇರ್ಬೋದು, ಯಕ್ಷಗಾನದ ಉಡುಪು ಇರ್ಬೋದು, ಅದರಲ್ಲಿ ಶೈಲಿಯಲ್ಲೇ ಮಾತಾಡಿರ್ಬೋದು. ಸೊ ಇದೊಂಥರ ನೋಡೋದು ಒಂಥರ ಎಕ್ಸ್ಪೀರಿಯನ್ಸ್ ನಮಗೆ ಬೇರೆ ರೀತಿ ಐತೆ. ಯಾಕಂದ್ರೆ ಒಂದು ಸಿನಿಮಾದಲ್ಲಿ ಈ ರೀತಿಯಾಗಿ ತೋರಿಸ್ಬೋದಾ, ಈ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಟ್ರೈ ಮಾಡ್ಬೋದಾ, ಈ ಎಕ್ಸ್ಪೆರಿಮೆಂಟ್ ಯಾರಿಗಾದ್ರೂ ಮಾಡಲಿಕ್ಕೆ ಧೈರ್ಯ ಇದೆಯಲ್ಲ, ಅದು ನಿಜವಾಗ್ಲೂ ಮೆಚ್ಚುವಂಥದ್ದು. ರವಿ ಬಸ್ರೂರ್ ಸರ್ ಅವ್ರು ಮತ್ತು ಅವರ ಪೂರ್ತಿ ತಂಡಕ್ಕೂ ಆಲ್ the best ಅಂತ ಹೇಳ್ತೇನೆ. ಸಿನಿಮಾ ತುಂಬಾ ಚೆನ್ನಾಗಿದೆ, ನೋಡ್ಬೇಕು. ಯಕ್ಷಗಾನನ ಪೂರ್ತಿಯಾಗಿ ಸಿನಿಮಾದಲ್ಲಿ ನೋಡ್ಬೋದು. ಸಿನಿಮಾದಲ್ಲಿ ಯಾರಾದ್ರೂ ಯಕ್ಷಗಾನ ನೋಡ್ಬೇಕು ಅಂದಿದ್ರೆ ಈ ಸಿನಿಮಾದಲ್ಲಿ ಪೂರ್ತಿಯಾಗಿ ನೋಡ್ಬೋದು. ಸೊ ಆಲ್ the best ಟೀಮ್ಗೆ ಹೇಳ್ತಾ ಇರ್ತೀನಿ. ಸೊ ರವಿ ಬಸ್ರೂರ್ ಸರ್ಗೆ ಇನ್ನೊಮ್ಮೆ ಆಲ್ the best ಹೇಳ್ತೀನಿ. ನೆಕ್ಸ್ಟ್ ಪಾರ್ಟ್ 2 ಬರ್ಲಿಕ್ಕಿದೆ, ಅದಕ್ಕೂ ನಾವು ವೇಟಿಂಗ್ ಮಾಡ್ತೀವಿ. Thank you.
ಎಲ್ರಿಗೂ ನಮಸ್ಕಾರ. ಭಾಳ ಖುಷಿ ಆಯ್ತು ಇವತ್ತು. ನಮ್ಮ ಹಳೆ ನೆನಪುಗಳು ಮಂಗಳೂರು, ನನ್ನ ಜೀವನದಲ್ಲಿ ತುಂಬ ತಿರುವು ಕಂಡಂಥ ದಿನಗಳೆಲ್ಲ ನೆನಪಾಯ್ತು. ಸೊ ಭಾಳ ಖುಷಿ ಆಯಿತು ಎಲ್ಲ ಬಂದು ಸಿನಿಮಾ ನೋಡಿದ್ದು. ವೀರಚಂದ್ರಹಾಸ ಒಂದು ಯಕ್ಷಗಾನವನ್ನು ತೆರೆ ಮೇಲೆ ತರಬೇಕು, ನಮ್ಮ ಗಂಡು ಮೆಟ್ಟಿನ ಕಲೆ, ನಮ್ಮ ಕರಾವಳಿಯ ಕಲೆ ಇಡೀ ವಿಶ್ವದ ಎಲ್ಲರೂ ನೋಡುವಂತಾಗಬೇಕು ಅನ್ನುವಂಥ ಆಸೆ ಹೊತ್ತು ಈ ಸಿನಿಮಾವನ್ನು ಮಾಡಿದ್ವಿ. ಅಭೂತಪೂರ್ವವಂತ ಒಂದು ಯಶಸ್ಸು ನಮಗೆ ನಮ್ಮ ಪಾಲಿಗೆ ದೊರಕಿದೆ. ಭಾಳ ಖುಷಿ ಆಗ್ತಾ ಇದೆ. ಎಲ್ಲ ಮಂಗಳೂರಿನ ಇಲ್ಲ ಆಸುಪಾಸಿನ ಎಲ್ಲ ವೀಕ್ಷಕರಲ್ಲಿ, ಜನರಲ್ಲಿ ನನ್ನ ಮನವಿ, ಒಂದು ಯಕ್ಷಗಾನದ ಆಧಾರಿತವಾದಂಥ ಯಕ್ಷಗಾನವನ್ನು ಬೆಳಕಿಗೆ ತರಬೇಕು ಅನ್ನುವಂಥ ಒಂದು ಸಿನಿಮಾವನ್ನು ಮಾಡಿದ್ದೇವೆ. ಬನ್ನಿ, ಆ ಸಿನಿಮಾವನ್ನು ನೋಡಿ ಯಕ್ಷಗಾನವನ್ನು ವಿಶ್ವಗಾನ ಮಾಡುವಂಥ ನಿಮ್ಮ ಬಲವು ನಮ್ಮ ಕಡೆ ಸಿಗಲಿ. ಯಕ್ಷಗಾನ ವಿಶ್ವಗಾನ ಆಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.